ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯ ನಲವತ್ತೊಂಬತ್ತು ಹದಿನೈದು ಹದಿನಾರು. Isaiah chapter forty nine verse fifteen and sixteen. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೋ? ಒಂದು ವೇಳೆ ಮರೆತಾಳು, ನಾನಾದರೋ ನಿನ್ನನ್ನು ಮರೆಯೇ. ಹಲ್ಲೆಲೂಯ. ನಿನ್ನ ಇಗೋ, ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಲ್ಲಿ ಇವೆ. ಹಲ್ಲೆಲೂಯ. ನೋಡಿ, ಹದಿನೈದು ಹದಿನಾರನೇ ವಾಕ್ಯ. ಒಬ್ಬ ಹೆಂಗಸು, ದೇವರು ಉದಾಹರಣೆಯಾಗಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ. ಒಂದು ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ, ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಅಟ್ಲೀಸ್ಟ್ ಅವಳು ಇಟ್ಟು ಕರುಣೆ ಇಡದೆ ಮರೆತಾಳೋ? ಅವಳು ಮರೆತರು ಮರೆತಾಳು, ಆದರೆ ನಾನು ನಿಮ್ಮನ್ನು ಮರೆಯೇ, ಮರೆಯಲು ಸಾಧ್ಯವಿಲ್ಲ. ಯಾಕಂದರೆ ನಿಮ್ಮನ್ನು ನಾನು ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಎದುರಲ್ಲಿ ಇದೆ ಎಂಬುದಾಗಿ ದೇವರು ನಿಮ್ಮನ್ನು ನೇರವಾಗಿ, ನಿಮಗೆದುರಾಗಿ, ನಿಮ್ಮ ನೇರವಾಗಿ ಡೈರೆಕ್ಟಾಗಿ ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ. ನೀವು ಯಾರಾಗಿ ಯಾರೇ ಇರ್ಬೋದು, ನೀವು ಯಾವ ಕಷ್ಟದಲ್ಲಿ ಇದನ್ನು ಕೇಳುತ್ತಾ ಇರಬಹುದು, ಅಥವಾ ಏನೇ ಸಂದರ್ಭ ನೀವು ಹಾದು ಹೋಗುತ್ತಾ ಇರಬಹುದು, ಕಷ್ಟ ಎಲ್ಲರೂ ಮರೆತ ಹಾಗೆ ನಿಮಗೆ ತೋಚಬಹುದು, ನಿಜವಾಗಲೂ ಎಲ್ಲರೂ ನಿಮ್ಮನ್ನು ಮರೆತು ಬಿಟ್ಟಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ಎಲ್ಲರೂ ಮರೆತರು ಮರೆತಾರು, ಹೆತ್ತ ತಾಯಿಯೇ ಕರುಣೆ ಇಡದೆ ಮರೆಯುವಾಗ ಎಲ್ಲರೂ ಮರೆತರು ಮರೆತಾರು, ಹೆತ್ತ ತಾಯಿ ಕೂಡ ಮರೆತಾರು, ಆದರೆ ನಾನು ನಿನ್ನನ್ನು ಮರೆಯೇ. This is the promise. ಇವರು ಹೇಳುತ್ತಾ ಇರುವುದೇನೆಂದರೆ, ನಾನು ನಿನ್ನನ್ನು ಮರೆಯುವುದಿಲ್ಲ. I will never forget you. You will be never forgotten by me. ದೇವರಿಂದ ನೀನು ಮರೆಯಲ್ಪಡುವುದಿಲ್ಲ, ಯಾಕಂದರೆ ಅವರು ನಿನ್ನನ್ನು ತನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದಾರೆ. ಹಾಲೆಲೂಯ. ನೀನು ಯಾವಾಗಲೂ ನಿನ್ನ ನೆನಪಿನಲ್ಲಿ ನಿನ್ನನ್ನು ನೆನಪು ಮಾಡಿಕೊಂಡು ಇರುವುದರಿಂದ ಅವರು ಮರೆಯಲು ಸಾಧ್ಯವಿಲ್ಲ. ಹಾಲೆಲೂಯ. ಸೊ ಇವತ್ತು ನಾವು ಧೈರ್ಯ ಹೊಂದಿಕೊಳ್ಳಬೇಕಾಗಿದೆ. ಸೋತು ಹೋಗಬಾರದು, ಕುಗ್ಗಿ ಹೋಗಬಾರದು. ಕುಗ್ಗಿ ಹೋಗಿದ್ದರೆ ಅದರಿಂದ ಹೊರಗಡೆ ಬನ್ರಿ. ಡಿಪ್ರೆಷನಲ್ಲಿ ಹೋಗಿದ್ರೆ ಅದರಿಂದ ಹೊರಗಡೆ ಬನ್ರಿ. ಯಾಕಂದರೆ ದೇವರು ನಿಮ್ಮನ್ನು ಮರೆತಿಲ್ಲ.
ನಿಮ್ಮ ಪರಿಸ್ಥಿತಿ ಎಷ್ಟೇ ಆಳವಾಗಿದ್ದರೂ ದೇವರು ನಿಮ್ಮನ್ನು ಮರೆತಿಲ್ಲ. ನೀವು ಒಂಟಿಯಾಗಿ ನಿಮ್ಮನ್ನು ಬಿಡುವುದಿಲ್ಲ. ದೇವರು ನಿಮ್ಮನ್ನು ಹೊತ್ತುಕೊಂಡು ಹೋಗುತ್ತಾ ಇದ್ದಾರೆ. ಒಂದು ತಾಯಿ, ಒಂದು ಪಕ್ಷಿ, ಒಂದು ತಾಯಿ ಮೃಗ ತನ್ನ ಮಗುವನ್ನು ಜೋಪಾನವಾಗಿ ಅದು ತನ್ನ ಬಾಯಲ್ಲಿಯೋ ಕೈಯಲ್ಲಿಯೋ ರೆಕ್ಕೆಯಲ್ಲಿಯೋ ಅದು ಎತ್ತಿಕೊಂಡು ಅಡಗಿಸಿ ಮರೆ ಮಾಡಿ ಅದಕ್ಕೆ ಆಹಾರ ಉಣಿಸಿ ಹಾಲು ಉಣಿಸಿ ಅದನ್ನು ಸಂರಕ್ಷಿಸುವುದಾದರೆ, ಹಲ್ಲೆಲೂಯಾ, ಆ ಪಕ್ಷಿಗಳನ್ನು ಆ ಮೃಗಗಳನ್ನು ಸೃಷ್ಟಿ ಮಾಡಿದ ದೊಡ್ಡ ಸೃಷ್ಟಿಕರ್ತ ದೇವರು, ರಾಜಾದಿ ರಾಜ, ಕರ್ತಾದಿ ಕರ್ತ, ಚಕ್ರವರ್ತಿಯಾದ ದೇವರು ನಿಮ್ಮನ್ನು ಮರೆತು ಬಿಡುವನ? ನಿಮ್ಮನ್ನು ಕಾಪಾಡುವುದಿಲ್ಲವೋ? ನಿಮ್ಮನ್ನು ಪೋಷಿಸುವುದಿಲ್ಲವೋ? ನಿಮ್ಮನ್ನು ತಪ್ಪಿಸಿ ಕಾಪಾಡುವುದಿಲ್ಲವೋ? ನಿಮ್ಮನ್ನು ಹೊತ್ತುಕೊಂಡು ಹೋಗುವುದಿಲ್ಲವೋ? ನೀವು ನಡೆಯಲು ಅಸಾಧ್ಯ ಎಂಬುದಾಗಿ ಹೇಳುವಾಗ ನಿಮ್ಮನ್ನು ತನ್ನ ತೋಳಿನಲ್ಲಿ, ತನ್ನ ಸೊಂಟದ ಮೇಲೆ ಇಟ್ಟು ನಿಮ್ಮನ್ನು ಹೊತ್ತುಕೊಂಡು ಹೋಗುವ ಒಂದು ತಾಯಿ ಹಾಗೆ, ಒಂದು ತಂದೆಯ ಹಾಗೆ ದೇವರು ನಿಮ್ಮನ್ನು ಮರೆತಿಲ್ಲ. ಹಾಲೆಲೂಯ. ಇಷ್ಟೇ ನಮಗೆ ಸಾಕು. This is a wonderful assurance. ಇದು ಒಳ್ಳೆ ಒಂದು ನಿರೀಕ್ಷೆ ತುಂಬುವ, ನಂಬಿಕೆ ಕೊಡುವಂತಹ ಮಾತು. Nobody can say so surely. ಬೇರೆ ಯಾರಿಷ್ಟು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಆ ಪೇರೆಂಟ್ಸ್, ಆ ಬ್ರದರ್ಸ್, ಆ ಸಿಸ್ಟರ್ಸ್, ಆ family members, they cannot be so sure and they can say, I will not forgot forget you, I have not forgotten you. They will forget at any point of time. At some point of time, ಏನೋ ಒಂದು ಸಮಯ ಬಂದಾಗ, ಒಂದು ಮೋಮೆಂಟು, ಒಂದು ಕ್ಷಣ ಬಂದಾಗ ಎಲ್ಲರೂ ಮರೆತು ಬಿಡುವ ಸಂಗತಿಗಳು ಬರುತ್ತದೆ ಬರುತ್ತದೆ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಅದರ ಮಧ್ಯದಲ್ಲಿ, ಅದರ ನಡುವೆ, ಅಂಥ ಜಗತ್ತಿನಲ್ಲಿ, ಅಂಥ ಫ್ಯಾಮಿಲಿ ಪ್ರಾಬ್ಲಮಲ್ಲಿ, ಅಂಥ ಕುಟುಂಬದಲ್ಲಿ ನೀನು ಇದ್ದರೂ ನಿನ್ನನ್ನು ನಾನು ಮರೆಯೇ, ನಾನು ನಿನ್ನನ್ನು ಮರೆಯೇ. Hallelujah. Thank you Lord. Yesappa, ಈ ಸುಂದರವಾದ ಮಾತಿಗಾಗಿ ಸ್ತೋತ್ರ, ಬಲವಾದ ಮಾತು, ಶಕ್ತಿಯುತವಾದ ಮಾತಿಗಾಗಿ ಸ್ತೋತ್ರ, ಸತ್ಯವಾದ ಮಾತಿಗಾಗಿ ಸ್ತೋತ್ರಪ್ಪ. ನೀನು ಸತ್ಯವನ್ನೇ ಹೇಳುವ ದೇವರು, ಸುಳ್ಳು ಹೇಳುವ ದೇವರಲ್ಲ. ಏಸಪ್ಪ, ಈ ಸಮಯದಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. ನಮ್ಮನ್ನು ಎತ್ತು ಸ್ವಾಮಿ, ನಮ್ಮನ್ನು ಬಲಪಡಿಸು, ಒಬ್ಬೊಬ್ಬರನ್ನು ಬಲಪಡಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಾತನ್ನು ನಂಬೋಣವ, ಸತ್ಯವನ್ನು ನಂಬೋಣ. ಸುಳ್ಳು ಕೇಳಿ ಕೇಳಿ ಸಾಕಾಯಿತು, ಸುಳ್ಳು ನಂಬಿ ನಂಬಿ ಮೋಸ ಹೋಗಿದ್ದು ಸಾಕು. ಸತ್ಯ ದೇವರು ಹೇಳುವುದಲ್ಲ ಸತ್ಯ, ಸತ್ಯವನ್ನು ನಂಬ್ರಿ, ಆ ಸತ್ಯ ನಿಮ್ಮನ್ನು ಬಲಪಡಿಸುತ್ತದೆ. ಇವತ್ತು ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ಮರೆಯೇನು. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.